ಇತ್ತೀಚೆಗಷ್ಟೇ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಸೆಲೆಬ್ರೇಷನ್ ಏನಿದೆ ಅತ್ಯಂತ ವಿಜೃಂಭಣೆಯಿಂದ ನಮ್ಮಲ್ಲಿ ಹುಬ್ಬಳ್ಳಿ ನಗರದಲ್ಲಿ, ಧಾರವಾಡ ನಗರದಲ್ಲಿ ಶಾಂತಿಯುತವಾಗಿ ಮುಕ್ತಾಯಗೊಂಡಿತ್ತು. ಆ ಸಂದರ್ಭದಲ್ಲಿ ತಮ್ಮ ವಸ್ತುಗಳು, ಅದು ಮೊಬೈಲ್ ಇರ್ಬೋದು, ಹಣ ಇರ್ಬೋದು, ಜ್ಯುವೆಲರಿ ಇರ್ಬೋದು, ಬೇರೆ ಏನಾದರೂ ವ್ಯಾಲ್ಯೂಬಲ್ಸ್ ಇರ್ಬೋದು, ಅದನ್ನು ಅತ್ಯಂತ ಸುರಕ್ಷಿತವಾಗಿ ಇಟ್ಕೊಳ್ಳಿಕ್ಕೆ ನಾವು ಸಾರ್ವಜನಿಕರಿಗೆ ಮನವಿ ಮಾಡಿದ್ವಿ. ಇಷ್ಟಾಗಿಯೂ ಕೂಡ ಕೆಲವು ಆರೋಪಿಗಳು ನಮ್ಮ ಹುಬ್ಬಳ್ಳಿ ಭಾಗದವರು ಮತ್ತು ಇವರ ಗ್ಯಾಂಗಲ್ಲೂ ಕೂಡ ಭಾಳಷ್ಟು ಜನ ಇರುವಂಥದ್ದು ನಮಗೆ ತಿಳಿದು ಬಂದಿದೆ. ಈ ಮೊಬೈಲನ್ನು ಥೆಫ್ಟ್ ಮಾಡುವಂಥದ್ದು ಅಂದರೆ ರಶಲ್ಲಿ ಓಡಾಡೋಂಥ ಸಂದರ್ಭದಲ್ಲಿ ಜೋಬಲ್ಲಿದ್ದದ್ದು, ಕೈಯಲ್ಲಿದ್ದದ್ದು ಅಥವಾ ಶರ್ಟಿನ ಜೋಬಲ್ಲಿ, ಪ್ಯಾಂಟಿನ ಜೋಬಲ್ಲಿದ್ದಿದ್ದು ಮೊಬೈಲ್ಗಳನ್ನ ಲಿಫ್ಟ್ ಮಾಡುವಂಥ ಒಂದು ಪಿಕ್ ಪಾಕೆಟ್ ರೀತಿಯಲ್ಲಿ ಆರ್ಗನೈಸ್ಡಾಗಿ ಮಾಡಿರುವಂಥದ್ದು ನಮಗೆ ತಿಳಿದು ಬಂದಿದೆ. ಇದರಲ್ಲಿ ಇಬ್ಬರು ಆರೋಪಿಗಳು, ಸಿದ್ಧಾರೂಢ ಅಂತ ಒಬ್ಬ ಮತ್ತು ಇನ್ನೊಬ್ಬ ವೆಂಕಟೇಶ್ ಅಂತ, ಇಬ್ಬರನ್ನ ನಮ್ಮ ಅಧಿಕಾರಿಗಳು ವಶಕ್ಕೆ ತೊಗೊಂಡು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಕಡೆಯಿಂದ ಸುಮಾರು ಇಪ್ಪತ್ತೆರಡು ಮೊಬೈಲ್ಗಳು ಎಲ್ಲ ತಾವು ನೋಡ್ಬೋದು, ಎಲ್ಲ ಸ್ಮಾರ್ಟ್ ಫೋನ್ಸು, ಭಾಳ ಒಳ್ಳೆ ಕಾಸ್ಟ್ಲಿ ಮೊಬೈಲ್ಸು. ಇವರು ಸುಮಾರು ಇಪ್ಪತ್ತೆರಡು ಮೊಬೈಲ್ ಸಿಕ್ಕಿದೆ. ಇದು ಇಂಡಿವಿಜುವಲಿ ಈಗ ಮೊಬೈಲ್ ಯಾವ್ಯಾವ ಸಂದರ್ಭದಲ್ಲಿ ಯಾವತ್ತು ಅಫೆನ್ಸ್ ಆಗಿದೆ ಅನ್ನೋಂಥದ್ದನ್ನು ನಾವು ಲೊಕೇಟ್ ಮಾಡಬೇಕಾಗಿದೆ. ಕೆಲವು ಪ್ರಕರಣಗಳು ನಮ್ಮ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿದೆ, ಇನ್ನು ಭಾಳಷ್ಟು ಪ್ರಕರಣಗಳು ದಾಖಲಾಗಿಲ್ಲ. ಮತ್ತು ಇಲ್ಲಿ ಕೇವಲ ಸ್ಥಳೀಯರಲ್ಲದೆ ಇನ್ನು ಹೊರ ಜಿಲ್ಲೆಯಿಂದ, ಹೊರ ರಾಜ್ಯದಿಂದೆಲ್ಲ ಸಾರ್ವಜನಿಕರು ಬಂದಿದ್ದ ಹಿನ್ನೆಲೆಯಲ್ಲಿ ಅವ್ರುಗಳದ್ದು ಕೂಡ ಕಳೆದೋಗಿರೋಂಥ ಸಾಧ್ಯತೆ ಇದೆ. ಈ ಆರೋಪಿಗಳೇನಿದೆ, ಈ ಆರೋಪಿಗಳಲ್ಲದೆ ಇನ್ನೂ ಇದೇ ಥರ ಕೃತ್ಯಗಳು ಮಾಡುವಂಥ ಭಾಳ ದೊಡ್ಡ ಒಂದು ಗುಂಪು ಇದೆ ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ. ಇವರು ಜನರಲಿ ಈ ಥರ ರಶ್ ಇರುವಂಥದ್ದು, ಗಣಪತಿ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಬೇರೆ ಜಾತ್ರೆಗಳಿರ್ಬೋದು, ಅಥವಾ ಭಾಳ ರಶ್ ಇರುವಂಥ ಕೆಲವು ಖಾಸಗಿ ಕಾರ್ಯಕ್ರಮಗಳು ಕೂಡ ಹೋಗ್ಬಿಟ್ಟು ಅಲ್ಲಿ ಮೊಬೈಲು, ಕೆಲವು ಸಂದರ್ಭದಲ್ಲಿ ಒಡವೆಗಳಾದರೆ ಒಡವೆಗಳು ಅವನ್ನ ಥೆಫ್ಟ್ ಮಾಡುವಂಥದ್ದು ನಮಗೆ ತಿಳಿದು ಬಂದಿದೆ. ಈ ಇಬ್ಬರು ಆರೋಪಿಗಳನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ತಗೊಂಡು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಲಿಕ್ಕೆ ಕೂಡ ನಾನು ಸೂಚನೆ ನೀಡಿದ್ದೀನಿ. ಇನ್ನೂ ಹೆಚ್ಚು ಆರೋಪಿಗಳು ಇದರಲ್ಲಿ ಅರೆಸ್ಟ್ ಆಗ್ತಾರೆ ಮತ್ತು ಇನ್ನೂ ಹೆಚ್ಚು ಮೊಬೈಲ್ ಸೇರಿದಂತೆ ಬೇರೆ ಬೇರೆ ವ್ಯಾಲ್ಯೂಬಲ್ಸ್ ರಿಕವರ್ ಆಗೋ ಸಾಧ್ಯತೆ ಇದೆ ಅಂತ ನನಗೆ ಅನಿಸುತ್ತೆ.